ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯದ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ರಾಜ್ಯದ ಸಮಿತಿ ಹೋರಾಟಕ್ಕೆ. ಮಾನ್ಯರೇ, ನಾವು ಇಂದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಶಾಖೆ ವತಿಯಿಂದ ಮನವಿ ಸಲ್ಲಿಸುವುದೇನಂತಂದರೆ, ಸುಮಾರು 20 ವರ್ಷಗಳ ಹಿಂದೆ ಯಾದಗಿರಿಯ ನಗರಸಭೆಯ ಘನತ್ಯಾಜ್ಯ ವಸ್ತು ಅಂದರೆ ಆ ಯಾದಗಿರಿ ನಗರದ ಹೊಲಸನ್ನು ಬಬಲಾದಿಯ ಗ್ರಾಮದಲ್ಲಿ 1 ಕಿಲೋಮೀಟರ್ ಅಂತರದಲ್ಲಿ ತಂದು ಹಾಕಿ ಮಳೆಗಾಲದಲ್ಲಿ ಒಬ್ಬರು ಸೈಕಲ್ ಮೋಟರ್ ತಗೊಂಡು ಹೋದ್ರೆ ಸುಮಾರು 200ಕ್ಕೂ ಹೆಚ್ಚು ನಾಯಿಗಳು ಹೋಗುವ ದಾರಿ ಹೋಕರ ಮೇಲೆ ದಾಳಿ ಮಾಡ್ತವೆ. ಸುಮಾರು ಒಂದು 25-30 ಜನರಿಗೆ ನಾಯಿಗಳು ಕಡಿತದಿಂದ ಬಲಿಯಾಗಿದ್ದಾರೆ. ಆದರೆ ಅದು ಒಂದೇ ನಮಗೆ ಬೇಸರ ಆಗಿತ್ತು. ಮತ್ತು ಉಲ್ಟಾ ಬೀದರಿನ ಮತ್ತು ಕಲಬುರಗಿಯ ಎರಡು ಜಿಲ್ಲೆಗಳ ಮೆಡಿಕಲ್ ವೇಸ್ಟು ಅಂದರೆ ದಿನ ಮುಗಿದಂಥವು ಗೋಲಿ ಆಗ್ಬೋದು ಅಥವಾ ಟಾನಿಕ್ ಆಗ್ಬೋದು, ಇಂಜೆಕ್ಷನ್ ಆಗ್ಬೋದು, ಬೀದರ್ ಮತ್ತು ಗುಲ್ಬರ್ಗ ಎರಡು ಜಿಲ್ಲೆಗಳಿಂದ ಇದೇ ಬಬಲಾದದಲ್ಲಿರುವಂಥ ಘನತ್ಯಾಜ್ಯ ವಸ್ತು ಸಂಗ್ರಹ ಕೇಂದ್ರಕ್ಕೆ ತಂದು ಜಮಾ ಮಾಡುವುದು ಸುದ್ದಿಯಾಗಿದೆ. ಅದಕ್ಕಾಗಿ ಇವತ್ತು ಮೊದಲೇ ಬಬಲಾದಿ ಗ್ರಾಮದ ಜನರು ಯಾದಗಿರಿಯ ನಗರದ ಹೊಲಸಿನಿಂದ ಬೇಸತ್ತು ಹೋಗಿ ದಿನಾಲೂ ರೋಗ ರುಜಿನಗಳಿಗೆ ತುತ್ತಾಗುತ್ತಿದ್ದಾರೆ. ಮತ್ತು ಅವು ಎರಡು ಜಿಲ್ಲೆಗಳಿಂದ ಜನ ಮೆಡಿಕಲ್ ವೇಸ್ಟ್ಗಳನ್ನು ತಂದಾಕೋದ್ರಿಂದ ಇಡೀ ಬಬಲಾದಿನಿ ದುರ್ವಾಸನೆಯಿಂದ ತುಂಬಿ ದಿನನಿತ್ಯಲೂ ಸಾಯುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದ. ಅದಕ್ಕಾಗಿ ನಿಮಗ ಯಾದಗಿರಿ ನಗರದಲ್ಲಿ ಅರಣ್ಯ ಇಲಾಖೆ ಜಮೀನುಗಳದಾವ, ಕಂದಾಯ ಇಲಾಖೆ ಜಮೀನುಗಳದಾವ ಮತ್ತು ಹುಮ್ನಾಬಾದ್ ಗುಲ್ಬರ್ಗಲ್ಲಿದ್ದು ಒಂದು 25-30 ಕಿಲೋಮೀಟರ್ನಲ್ಲಿ ಹುಮ್ನಾಬಾದ್ ಅಂತೇಳಿ ಅಲ್ಲಿ ಕಂದಾಯ ಇಲಾಖೆ ಜಮೀನು ಮತ್ತು ಅರಣ್ಯ ಇಲಾಖೆ ಜಮೀನುಗಳದಾವ.
ಇವು ಬಬಲಾದಿಯಲ್ಲಿದ್ದಂಥದ್ದು. ಈಗಾಗಲೇ ಏನು ನಗರಸಭೆಯ ತ್ಯಾಜ್ಯ ವಸ್ತು ಸಂಗ್ರಹ ಕೇಂದ್ರವನ್ನು ಬೇರೆ ಕಡೆ ಸ್ಥಳಾಂತರ ಮಾಡಬೇಕು ಮತ್ತು ಆ ವೇಸ್ಟೇಜ್, ಮೆಡಿಕಲ್ ವೇಸ್ಟೇಜನ್ನು ಬೇರೆ ಕಡೆ ಹಾಕುವಂಥ ಪರಿಸ್ಥಿತಿ ಸರ್ಕಾರ, ಜಿಲ್ಲಾಡಳಿತ ಮಾಡಿಕೊಡ್ಬೇಕಂತೇಳಿ ನಾವು ಮಾನ್ಯ ತಹಶೀಲ್ದಾರ್ ವಡಿಗೇರ ಅವರ ಮುಖಾಂತರ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸ್ತಿದ್ದೇವೆ. ಒಂದು ವೇಳೆ ಇದನ್ನು ನಾವು ಮನವಿಗೆ ಸ್ಪಂದಿಸದೆ ಹೋದರೆ ನಾವು 11ನೇ ತಾರೀಕು, ಮುಂದಿನ ತಿಂಗಳು 11-3-2025ರಂದು ಬಬಲಾದಿ ಯಾದಗಿರಿ ವಡಿಗೇರ ಮುಖ್ಯ ರಸ್ತೆಯನ್ನು ತಡೆದು ನಾವು ಪ್ರತಿಭಟನೆ ಮಾಡ್ತೇವೆ. ಇದಕ್ಕೂ ಸ್ಪಂದಿಸದೆ ಹೋದಲ್ಲಿ 25-3-2025ರಂದು ನಾವು ಯಾದಗಿರಿ ನಗರ ಬಂದ್ ಪ್ರತಿಭಟನೆ ಮಾಡುವುದು ಅನಿವಾರ್ಯವಾಗುತ್ತೆ ಅಂತೇಳಿ ಹೇಳುತ್ತಾ, ಈ ಒಂದು ಮನವಿಯನ್ನು ಮಾನ್ಯ ತಹಶೀಲ್ದಾರಾದ ಪ್ರಕಾಶ್ ಸರ್ ಅವರು ಸ್ವೀಕಾರ ಮಾಡಿ ಅರ್ಜೆಂಟಾಗಿ ನಮ್ಮ ಕೆಲಸವನ್ನು ಜಿಲ್ಲಾಡಳಿತಕ್ಕೆ ಗಮನಕ್ಕೆ ತರಬೇಕಂತೇಳಿ ವಿನಂತಿ ಮಾಡಿಕೊಳ್ತೇವೆ.